ಅದು 2024 ಜುಲೈ 23ನೇ ತಾರೀಕು ಬೆಂಗಳೂರಿನ ಕೋರಮಂಗಲದ ಶಿವರಾಮರೆಡ್ಡಿ ಲೇಔಟ್ನಲ್ಲಿರುವ ಭಾರ್ಗವಿ ಮಹಿಳೆಯರ ಪೇಯಿಂಗ್ ಗೆಸ್ಟ್ನಲ್ಲಿ ಸೆಕ್ಯೂರಿಟಿ ಟೈಟ್ ಆಗಿದ್ದರೂ ಆ ಸೆಕ್ಯೂರಿಟಿಯನ್ನೇ ಹ್ಯಾಮರಿಸಿ ಒಬ್ಬ ವ್ಯಕ್ತಿ ಹುಡುಗಿಯರ ಪಿಜಿಗೆ ಎಂಟ್ರಿ ಕೊಟ್ಟಿದ್ದಾನೆ. ಸರಿಸುಮಾರು 11 ಗಂಟೆ 40 ನಿಮಿಷ ರೂಮ್ ನಂಬರ್ 12 ಬೆಲ್ ಬಾರಿಸಿದ್ದಾನೆ. ಆದ್ರೆ ಕೆಲವು ಹೊತ್ತು ಆದರೂ ಕೂಡ ಆ ಡೋರ್ ಓಪನ್ ಆಗುವುದಿಲ್ಲ. ಆಮೇಲೆ ಜೋರು ಜೋರಾಗಿ ಬಾಗಿಲನ್ನ ಬಡಿಯಲು ಪ್ರಾರಂಭಿಸಿದ್ದಾನೆ. ಆ ಕಡೆಯಿಂದ ನಿದ್ದೆಯಲ್ಲಿದ್ದ ಒಬ್ಬ ಹುಡುಗಿ ಬಾಗಿಲನ್ನ ಓಪನ್ ಮಾಡಿದ್ದಾಳೆ ಅಷ್ಟೇ. ಆಮೇಲೆ ಅಲ್ಲಿ ಏನು ನಡೆಯಿತು ಅನ್ನುವುದನ್ನ ನಾವು ಏಕೆ, ಪೊಲೀಸರೇ ಅದನ್ನು ನೋಡಿ ಮೂರ್ಛೆ ಹೋಗಿದ್ದಾರೆ. ಅಂತಹ ಒಂದು ಕೃತ್ಯ ಅಲ್ಲಿ ನಡೆದೇ ಹೋಗಿತ್ತು. ಇಬ್ಬರ ಜಗಳದಲ್ಲಿ ಮೂರನೆಯವರು ಹೋದಾಗ ಕೆಲವೊಮ್ಮೆ ಆ ಮೂರನೇ ವ್ಯಕ್ತಿಗೆ ಏಟು ಬಿದ್ದಂತಹ ಹಲವಾರು ಪ್ರಸಂಗಗಳನ್ನ ನಾವು ನೀವು ನೋಡಿದ್ದೇವೆ. ಅಂತದೊಂದು ಘಟನೆ karnataka ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲೂ ಕೂಡ ನಡೆದೇ ಹೋಗಿತ್ತು. ಈ ಘಟನೆ ಕೇವಲ ಬೆಂಗಳೂರು ಅಲ್ಲದೆ, karnataka ಅಲ್ಲದೆ ದೇಶಾದ್ಯಂತ ಸಂಚಲನವನ್ನೇ ಮಾಡಿತ್ತು. ಮಧ್ಯಪ್ರದೇಶ ಮೂಲದ ಅಭಿಷೇಕ್ ಅನ್ನುವ ಯುವಕ ಬೆಂಗಳೂರಿನಲ್ಲಿ ಒಂದು MNC ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ. ಅವನಿಗೂ ಹಾಗೂ ಅದೇ ಕಂಪನಿಯ ಒಂದು ಹುಡುಗಿಗೂ ಸ್ನೇಹ ಬೆಳೆದಿದೆ. ಆ ಸ್ನೇಹ ಪ್ರೀತಿಗೆ ತಿರುಗಿದೆ. ಇದನ್ನ ಸ್ನೇಹ ಅಂತಿರೋ ಅಥವಾ ಪ್ರೀತಿ ಅಂತಿರೋ ಗೊತ್ತಿಲ್ಲ, ಆದ್ರೆ ಒಬ್ಬ ಹುಡುಗ ಹಾಗೂ ಒಬ್ಬ ಹುಡುಗಿಯ ನಡುವೆ ಇರುವಂತಹ ಅಟ್ರಾಕ್ಷನ್ ಅಂತಾನೆ ಕರೆಯಬಹುದು. ಆ ಹುಡುಗಿ ಅಭಿಷೇಕನ ಜೊತೆ ದುಡ್ಡು ಇದ್ದಾಗ ಪಬ್ಗಳಿಗೆ ಹೋಗುವುದು, ಮಾಲ್ಗಳಿಗೆ ಹೋಗುವುದು, ಶಾಪಿಂಗ್ ಮಾಡುವುದು ಮಾಡಿದ್ದಾಳೆ. ಅಷ್ಟೇ ಅಲ್ಲದೆ ತಾನು ಉಳಿದುಕೊಂಡಂತಹ ಪೇಯಿಂಗ್ ಗೆಸ್ಟ್ಗೆ ರಾತ್ರಿ 11 ಗಂಟೆ 12 ಗಂಟೆ ಎಲ್ಲರೂ ಮಲಗಿದ ಮೇಲೆ ಕದ್ದು ಮುಚ್ಚಿ ಎಂಟ್ರಿ ಕೂಡ ಕೊಡುತ್ತಿದ್ದಳು. ಯಾವಾಗ ಅಭಿಷೇಕ್ ಕೆಲಸ ಹೋಗಿದೆಯೋ ಆವಾಗಿನಿಂದ ಅವನ ಬಳಿ ದುಡ್ಡು ಓಡಾಡುವುದು ಕಡಿಮೆ ಆಗಿದೆ. ಇದೇ ಕಾರಣ ದಿನದಿಂದ ದಿನಕ್ಕೆ ಅಭಿಷೇಕನನ್ನ ದೂರ ಮಾಡಲು, ಇಗ್ನೋರ್ ಮಾಡಲು ಪ್ರಾರಂಭಿಸಿದ್ದಾಳೆ. ಅವನನ್ನ ಭೇಟಿಯಾಗಲು ನಿರಾಕರಿಸಿದ್ದಾಳೆ. ಅಷ್ಟೇ ಅಲ್ಲದೆ ಅವನು ಮೆಸೇಜ್ ಮಾಡಿದರೆ ಅದಕ್ಕೆ ಉತ್ತರ ಕೊಡುತ್ತಿರಲಿಲ್ಲ, ಅವನ ಫೋನುಗಳನ್ನ ಎತ್ತುತ್ತಿರಲಿಲ್ಲ. ಈ ಎಲ್ಲ ವರ್ತನೆಗಳು ಅಭಿಷೇಕನನ್ನ ದಿನದಿಂದ ದಿನಕ್ಕೆ ಕೆರಳಿಸುತ್ತಾ ಹೋಗಿವೆ. ಅಭಿಷೇಕ್ ಪ್ರೀತಿಸಿದ ಹುಡುಗಿ ಹಾಗೂ ಅವಳಿಗೆ ಒಬ್ಬಳು ಸ್ನೇಹಿತೆ ಇದ್ದಳು. ಅವಳ ಹೆಸರೇ ಕೃತಿ ಕುಮಾರಿ. ಇವಳು ಮೂಲತಃ ಬಿಹಾರದವಳು. ಅಭಿಷೇಕನ ಪ್ರಿಯತಮೆಗೂ ಹಾಗೂ ಕೃತಿ ಕುಮಾರಿಗೂ ಒಳ್ಳೆಯ ಗೆಳೆತನ ಇತ್ತು. ಅಭಿಷೇಕ್ಗೆ ಕೃತಿ ಕುಮಾರಿಯ ಬಗ್ಗೆ ಎಲ್ಲ ವಿಚಾರಗಳು ಗೊತ್ತಿದ್ದವು. ಅವಳ ಪ್ರಿಯತಮೆಯಿಂದಲೇ ಅಭಿಷೇಕ್ಗೆ ಕೃತಿ ಕುಮಾರಿಯ ಪರಿಚಯವಾಗಿತ್ತು. ಕೆಲವೊಮ್ಮೆ ಅವರಿಬ್ಬರ ಜೊತೆ ಕೂಡ ಈ ಕೃತಿ ಕುಮಾರಿ ಓಡಾಡಿದ್ದಾಳೆ. ದುಡ್ಡು ಇದ್ದಾಗ ಇವರೆಲ್ಲರೂ ಓಡಾಡುತ್ತಿದ್ದರು. ಯಾವಾಗ ಅಭಿಷೇಕನ ಕೆಲಸ ಹೋಯಿತು ಅಂತ ಇಬ್ಬರು ಕೂಡ ಫೋನ್ ಎತ್ತುತ್ತಿರಲಿಲ್ಲ. ತನ್ನ ಪ್ರಿಯತಮೆ ಫೋನ್ ಪಿಕಪ್ ಮಾಡದೇ ಇದ್ದಾಗ ಅಭಿಷೇಕ್ ಕೆಲವೊಮ್ಮೆ ಕೃತಿ ಕುಮಾರ್ಗೆ ಫೋನ್ ಮಾಡುತ್ತಿದ್ದ. ಅವಳ ಬಗ್ಗೆ ಕೇಳುತ್ತಿದ್ದ, ಯಾಕೆ ತನ್ನ ಫೋನುಗಳನ್ನ ಎತ್ತುತ್ತಿಲ್ಲ, ಯಾಕೆ ತನ್ನ ಮೆಸೇಜ್ಗಳಿಗೆ ಅವಳು ಉತ್ತರ ಕೊಡುತ್ತಿರಲಿಲ್ಲ ಅಂತ. ಕೆಲವೊಮ್ಮೆ ಕೃತಿ ಕುಮಾರಿ ಏನೇನೋ ಕಾರಣಗಳನ್ನ ಹೇಳಿ ಸುಮ್ಮನಾಗಿದ್ದಾಳೆ. ಮುಂದೆ ಬರಬರುತ್ತಾ ಕೃತಿ ಕುಮಾರಿ ಕೂಡ ಬೇಕು ಅಂತಾನೆ ಅವನ ಫೋನನ್ನು ಕೂಡ ರಿಸೀವ್ ಮಾಡುತ್ತಿರಲಿಲ್ಲ. ರಿಸೀವ್ ಮಾಡಿದರೂ ಚೆನ್ನಾಗಿ ಮಾತನಾಡುತ್ತಿರಲಿಲ್ಲ. ದಿನದಿಂದ ದಿನಕ್ಕೆ ಅಭಿಷೇಕ್ಗೆ ಈ ಕೃತಿಕುಮಾರಿ ಮೇಲೆಯೇ ಸಂಶಯ ಪ್ರಾರಂಭವಾಗಿದ್ದು. ಯಾಕಂದ್ರೆ ಈ ಕೃತಿಕುಮಾರಿಯಿಂದಲೇ ತನ್ನ ಪ್ರೇಯಸಿ ತನ್ನಿಂದ ದೂರವಾಗಿದ್ದಾಳೆ ಅನ್ನುವ ಅನುಮಾನ ಕೂಡ ಅವನಿಗೆ ಬಂದಿದೆ. ಅಂದರೆ ತನ್ನ ಪ್ರೇಯಸಿಯ ತಲೆಯಲ್ಲಿ ಆ ಕೃತಿಕುಮಾರಿಯೇ ತನ್ನ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನ ಆಡಿದ್ದಾಳೆ, ಅವರ ನಡುವೆ ಭೇದ ಭಾವ ತಂದಿದ್ದಾಳೆ ಅನ್ನೋದು ಅಭಿಷೇಕ್ಗೆ ಮನವರಿಕೆ ಆಗಿ ಹೋಗಿತ್ತು. ಮುಂದೆ ಕೃತಿಕುಮಾರಿ ಅಭಿಷೇಕನ ಪ್ರೇಯಸಿ ಇರುವ ಹಾಸ್ಟೆಲ್ಗೆ ಅಂದ್ರೆ ಪಿಜಿಗೆ ಶಿಫ್ಟ್ ಆಗಿದ್ದಾಳೆ. ಇದರಿಂದ ಅಭಿಷೇಕ್ಗೆ ಗೊತ್ತಾಗಿದ್ದು ತನ್ನ ಹಾಗೂ ತನ್ನ ಪ್ರೇಯಸಿಯ ನಡುವೆ ಹುಳಿ ಹಿಂಡಿದ್ದೇ ಈ ಕೃತಿಕುಮಾರಿ ಎಂದು. ಹೀಗೆಯೇ ಬರಬರುತ್ತಾ ಅಭಿಷೇಕ್ ಹಾಗೂ ಆತನ ಪ್ರಿಯತಮೆ ನಡುವೆ ಕಿತ್ತಾಟ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಹೋಗಿದೆ. ಅದು 2024 ಜುಲೈ 23ನೇ ತಾರೀಕು ರಾತ್ರಿ ಸುಮಾರು 10 ಗಂಟೆ ತನ್ನ ಸ್ನೇಹಿತನ ಬಳಿ ಸ್ವಲ್ಪ ದುಡ್ಡನ್ನ ತೆಗೆದುಕೊಂಡು ಅಭಿಷೇಕ್ ವರ್ಮಾ ಕೋರಮಂಗಲದ ಒಂದು ಬಾರ್ನಲ್ಲಿ ಚೆನ್ನಾಗಿ ಕುಡಿದಿದ್ದಾನೆ. ಆ ಸಂದರ್ಭದಲ್ಲಿ ಅವನಿಗೆ ಪದೇ ಪದೇ ತನ್ನ ಪ್ರಿಯತಮೆಯ ನೆನಪಾಗಿದೆ. ಹಿಂದೆ ಯಾವ ರೀತಿ ತನ್ನ ಜೊತೆ ಓಡಾಡುತ್ತಿದ್ದಳು, ಹೇಗಿದ್ದಳು, ಹೇಗಾದಳು ಅನ್ನುವುದು ಪದೇ ಪದೇ ಅವನಿಗೆ ಕಾಡುತ್ತಿತ್ತು. ಅಷ್ಟೇ ಅಲ್ಲದೆ ಅವಳು ಈ ರೀತಿ ಬದಲಾವಣೆಗೆ ಅವಳ ಸ್ನೇಹಿತೆ ಕೃತಿಕುಮಾರಿಯೇ ಕಾರಣ ಎಂದು ಅವಳನ್ನ ಹೃದಯವನ್ನ ಚುಚ್ಚು ಚುಚ್ಚು ಹೇಳಿದೆ. ಈ ಎಲ್ಲಾ ನೆನಪುಗಳು ಅವನನ್ನ ಅತಿ ಹೆಚ್ಚು ಕೆರಳಿಸಿವೆ. ಅಷ್ಟೇ ಅಲ್ಲದೆ ಆ ಸಮಯದಲ್ಲಿ ನಶೆಯಲ್ಲಿದ್ದ ಕಾರಣ ಕೆಲವೊಮ್ಮೆ ಜನರು ದುಡುಕಿ ಕೆಲವು ಭಯಾನಕ ನಿರ್ಧಾರಗಳನ್ನ ತೆಗೆದುಕೊಳ್ಳುತ್ತಾರೆ. ಅಂಥದೊಂದು ನಿರ್ಧಾರವನ್ನ ಈ ಅಭಿಷೇಕ್ ವರ್ಮಾ ತೆಗೆದುಕೊಂಡು ಬಿಟ್ಟಿದ್ದಾನೆ. ಹೌದು ಸ್ನೇಹಿತರೆ, ಕುಡಿದ ನಶೆಯಲ್ಲಿ ಮನುಷ್ಯ ಮನುಷ್ಯನಾಗಿರುವುದಿಲ್ಲ, ಮೃಗ ಆಗಿರುತ್ತಾನೆ. ಇದೇ ಕಾರಣ ಯಾವುದೇ ಸಂದರ್ಭದಲ್ಲಿ ಒಳ್ಳೆಯ ನಿರ್ಧಾರವೇ ಆಗಲಿ ಕೆಟ್ಟ ನಿರ್ಧಾರವೇ ಆಗಲಿ ಕುಡಿದ ಸಮಯದಲ್ಲಿ ಮಾಡಬಾರದು. ಯಾಕಂದ್ರೆ ಈ ಸಮಯದಲ್ಲಿ ಮನುಷ್ಯನ ಮೆದುಳು ನಶೆಯಿಂದ ತುಂಬಿರುತ್ತದೆ, ಕಂಟ್ರೋಲ್ ಮಾಡಲು ಸಾಧ್ಯವಾಗುವುದಿಲ್ಲ. ಹೀಗಾಗಿ ನಶೆ ಮಾಡಿದಾಗ ಯಾವುದೇ ರೀತಿಯ ನಿರ್ಧಾರ ಮಾಡುವುದರಿಂದ ಅದು ಅನಾಹುತಕ್ಕೆ ಕಾರಣವಾಗುತ್ತದೆ. ಆದರೆ ಅಭಿಷೇಕ್ ವರ್ಮಾಗೆ ಆವತ್ತು ಅವನು ಕುಡಿದಾಗ ಯಾರು ಕೂಡ ಅವನನ್ನು ಕಂಟ್ರೋಲ್ ಮಾಡಲು ಜೊತೆ ಇರಲಿಲ್ಲ. ನೇರವಾಗಿ ಪಕ್ಕದ ಸೂಪರ್ ಮಾರ್ಕೆಟ್ಗೆ ಹೋಗಿ ಚಾಕುವನ್ನ ಎತ್ತುಕೊಂಡು ತನ್ನ ಜೇಬಿನಲ್ಲಿ ಹಾಕಿಕೊಂಡು ನೇರವಾಗಿ ಕೃತಿಕುಮಾರಿ ಇರುವ ಪಿಜಿ ಹಾಸ್ಟೆಲ್ಗೆ ಎಂಟ್ರಿ ಕೊಟ್ಟಿದ್ದಾನೆ. ವಿಚಿತ್ರ ಏನಂದ್ರೆ ಆ ಸಮಯದಲ್ಲಿ ಜಾಗೃತವಾಗಬೇಕಿದ್ದ ಪಿಜಿ ಹಾಸ್ಟೆಲ್ ಸೆಕ್ಯೂರಿಟಿ ಕೂಡ ಅವತ್ತು ಅಲ್ಲಿ ಕಾಣಲೇ ಇಲ್ಲ. ತನಗೆ ಕೆಲಸ ಇಲ್ಲ, ಇತ್ತ ಪ್ರೀತಿಸುತ್ತಿದ್ದ ಯುವತಿಯು ದೂರವಾಗಿದ್ದಾಳೆ, ಇದಕ್ಕೆಲ್ಲ ಕೃತಿಕುಮಾರಿಯೇ ಕಾರಣ ಎಂದು ಸಿಟ್ಟಿಗೆದ್ದ ಅಭಿಷೇಕ್ ಆಕೆಯನ್ನ ಮುಗಿಸಿಬಿಡಬೇಕೆಂದು ತೀರ್ಮಾನಿಸಿ ಚಾಕು ಸಮೇತ ಆಕೆಯ ಪಿಜಿಗೆ ನುಗ್ಗಿದ್ದಾನೆ. ಅದು ಸುಮಾರು 11:40. ರೂಮ್ ನಂಬರ್ 12 ಬೆಲ್ ಬಾರಿಸಿದ್ದಾನೆ. ಆದ್ರೆ ಕೆಲವು ಹೊತ್ತು ಆದರೂ ಕೂಡ ಆ ಡೋರ್ ಓಪನ್ ಆಗಿಲ್ಲ. ಆಮೇಲೆ ಜೋರು ಜೋರಾಗಿ ಬಾಗಿಲನ್ನ ಬಾರಿಸಲು ಪ್ರಾರಂಭಿಸಿದ್ದಾನೆ. ಆ ಕಡೆಯಿಂದ ನಿದ್ದೆಗಣ್ಣಲ್ಲಿದ್ದ ಕೃತಿಕುಮಾರಿ ಬಾಗಿಲನ್ನ ಓಪನ್ ಮಾಡಿದ್ದಾಳೆ. ಕೃತಿಕುಮಾರಿ ಬಾಗಿಲು ಓಪನ್ ಮಾಡುತ್ತಿದ್ದ ಹಾಗೆ ಅಭಿಷೇಕ್ ವರ್ಮಾ ಅವಳ ಮೇಲೆ ತನ್ನ ಚಾಕುವಿನಿಂದ ಅಟ್ಯಾಕ್ ಮಾಡಿದ್ದಾನೆ. ಕೃತಿಕುಮಾರಿ ಜೋರು ಜೋರಾಗಿ ಕಿರಿಚಿಕೊಂಡರೂ ಪಿಜಿಯಲ್ಲಿದ್ದವರು ಯಾರೂ ಕೂಡ ಆಕೆಯ ಸಹಾಯಕ್ಕೆ ಬಂದಿಲ್ಲ. ಅತ್ತ ಅಭಿಷೇಕ್ ಆಕೆಯ ಕುತ್ತಿಗೆಗೆ, ಹೊಟ್ಟೆಗೆ ಹಾಗೂ ಎದೆಯ ಭಾಗದಲ್ಲಿ ಮನ ಬಂದಂತೆ ಆಕೆಯನ್ನ ಇರಿದು ಕೊಂದು ಹಾಕಿದ್ದಾನೆ. ಆ ನಂತರ ಅಲ್ಲಿಂದ ಓಡಿ ಹೋಗಿದ್ದಾನೆ. ತೀವ್ರವಾಗಿ ಗಾಯಗೊಂಡಿದ್ದ ಕೃತಿಕುಮಾರಿ ಸ್ಥಳದಲ್ಲಿಯೇ ಕೊನೆಯುಸಿರೆಳೆದಿದ್ದಾಳೆ. ಕೃತಿಕುಮಾರಿ ಆಕೆಯ ರೂಮಿನಿಂದ ಹೊರಗೆ ಎಳೆದು ತಂದು ಆಕೆಗೆ ಹಲವಾರು ಬಾರಿ ಚಾಕುವಿನಿಂದ ಚುಚ್ಚಿದ್ದಾನೆ. ಆಕೆ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಯತ್ನಿಸಿದಾಗಲೆಲ್ಲ ಆತ ಚುಚ್ಚುತ್ತಾನೆ ಇದ್ದಾನೆ. ಕೃತಿ ಪ್ರಜ್ಞಾಹೀನಳಾಗಿ ಕೆಳಗೆ ಬಿದ್ದಾಗಲೂ ಅಭಿಷೇಕ್ ಸುಮ್ಮನೆ ಬಿಡೋದಿಲ್ಲ. ಆಕೆಯ ಜುಟ್ಟು ಹಿಡಿದು ಎತ್ತಿ ಮತ್ತೆ ಮತ್ತೆ ಚುಚ್ಚಿದ್ದಾನೆ. ಆಕೆ ಇನ್ನೂ ಉಸಿರಾಡುತ್ತಿದ್ದಾಳೆ ಎಂದು ಗಮನಿಸಿದ್ದಾನೆ. ಕೂಡಲೇ ಆಕೆ ಉಸಿರಾಡುತ್ತಿರುವುದು ಕಂಡು ಬಂದು ಕೂಡಲೇ ಆಕೆಯ ಕುತ್ತಿಗೆಯನ್ನು ಸೀಳಿ ಓಡಿ ಹೋಗಿದ್ದಾನೆ. ಬಿಹಾರ ಮೂಲದ ಕೃತಿಕುಮಾರಿ ಖಾಸಗಿ ಕಂಪನಿಯಲ್ಲಿ ಡೆವಲಪ್ಮೆಂಟ್ ಅಸೋಸಿಯೇಟ್ ಆಗಿ ಕೆಲಸ ಮಾಡುತ್ತಿದ್ದಳು. ಅವಳು ಕೋರಮಂಗಲದ Bhargavi staying homes for ladies ಪಿಜಿಯಲ್ಲಿ ನೆಲೆಸಿದ್ದಳು. ಮಂಗಳವಾರ ರಾತ್ರಿ ಹೊರಗಡೆ ಊಟಕ್ಕೆ ಹೋಗಿದ್ದ ಕೃತಿಕುಮಾರಿ ಸರಿಸುಮಾರು 10:45ಕ್ಕೆ ವಾಪಸ್ಸಾಗಿದ್ದಳು. ಆಮೇಲೆ ಪಿಜಿಯ ಕೆಲವು ಹುಡುಗಿಯರು ಈ ವಿಷಯವನ್ನ ಪೊಲೀಸರಿಗೆ ತಿಳಿಸಿದ್ದಾರೆ. ಕೂಡಲೇ ಪೊಲೀಸರು ಆ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ಮಾಡಲಾಗಿದೆ. ಪಿಜಿಯ ಸಿಸಿಟಿವಿ ದೃಶ್ಯಾವಳಿ ಪರಿಶೀಲನೆ ಮಾಡಿದಾಗ ಯುವಕನೊಬ್ಬ ಪಿಜಿಗೆ ಬಂದು ವಾಪಸ್ ಹೋಗಿರುವ ದೃಶ್ಯಾವಳಿ ಸೆರೆ ಬಿದ್ದಿದೆ. ರಾತ್ರಿ 11:30 ನಡುವೆ ಕೃತಿ ಕೊಠಡಿಗೆ ನುಗ್ಗಿದ್ದಾನೆ. ಯಾವುದೋ ಕಾರಣಕ್ಕೆ ಜಗಳ ನಡೆದಿದ್ದು ಆರೋಪಿಯೇ ಚಾಕುವಿನಿಂದ ಕೃತಿ ಕತ್ತು ಕೊಯ್ದು ದೇಹದ ಇತರ ಕಡೆ ಇರಿದು ಕೊಲೆ ಮಾಡಿ ಪರಾರಿಯಾಗಿದ್ದಾನೆ ಎಂದು ಆಮೇಲೆ ಪೊಲೀಸರು ತಿಳಿಸಿದ್ದಾರೆ. ಯುವಕನೊಬ್ಬ ಲೇಡೀಸ್ ಪಿಜಿಯೊಳಗೆ ಬಂದಿರುವ ಕುರಿತು ಮಾಲೀಕರ ನಿರ್ಲಕ್ಷ್ಯತನ ಹಾಗೂ ಭದ್ರತಾ ಲೋಪ ಆರೋಪವೂ ಕೇಳಿ ಬಂದಿದೆ. ಪಿಜಿ ಸಿಬ್ಬಂದಿ ಊಟಕ್ಕೆ ತೆರಳಿದ್ದರಿಂದ ಪ್ರವೇಶದ್ವಾರದಲ್ಲಿ ಅವತ್ತು ಯಾರೂ ಇರಲಿಲ್ಲ. ಈ ಸಮಯದಲ್ಲಿಯೇ ಯುವಕ ಪಿಜಿ ಪ್ರವೇಶಿಸಿ ಕೃತಿ ಕೊಠಡಿಗೆ ಹೋಗಿದ್ದಾನೆ. ಪಿಜಿ ಮಾಲೀಕರ ಲೋಪದ ಬಗ್ಗೆಯೂ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಅಧಿಕಾರಿಗಳು ಹೇಳಿದ್ದರು. ಕೊಲೆ ಮಾಡಿದ್ದಾನೆಂದು ಹೇಳಲಾಗಿದ್ದ ಅಭಿಷೇಕ್ ಮಧ್ಯಪ್ರದೇಶಕ್ಕೆ ಓಡಿ ಹೋಗಿದ್ದ. ಆಮೇಲೆ ಪೊಲೀಸರಿಗೆ ಸುಳಿವು ಸಿಕ್ಕಿದ್ದು ಕೊಲೆಗಾರನ ಪತ್ತೆಗೆ ಬೆಂಗಳೂರಿನ ಪೊಲೀಸರ 5 ತಂಡಗಳು ರಚಿಸಲಾಗಿತ್ತು. ಮೂಲಗಳ ಪ್ರಕಾರ ಆಮೇಲೆ ಮಧ್ಯಪ್ರದೇಶಕ್ಕೆ ಹೋಗಿದ್ದ ತಂಡವು ಈ ಅಭಿಷೇಕರನ್ನ ಬಂಧಿಸಿ ಕೊನೆಗೆ ಬೆಂಗಳೂರಿಗೆ ಕರೆತಂದಿದ್ದಾರೆ. ಹೌದು ಸ್ನೇಹಿತರೆ, ಪ್ರೀತಿ ಎನ್ನುವುದು ಕುರುಡು. ಅತಿಯಾಗಿ ಪ್ರೀತಿಸುವುದು ಕೂಡ ತುಂಬಾನೇ ಡೇಂಜರ್. ಇವತ್ತಿನ ಈ ಜಗತ್ತಿನಲ್ಲಿ ಜನರು ಯಾರು, ಯಾಕೆ, ಯಾವ ಕಾರಣಕ್ಕೆ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾರ ಅನ್ನೋದೇ ಒಂದು ಮಿಸ್ಟರಿಯಾಗಿ ಉಳಿದಿದೆ. ಅದು ಹುಡುಗಿಯರದೇ ತಪ್ಪು ಅಥವಾ ಪ್ರೀತಿ ಮಾಡುವ ಹುಡುಗರದೇ ತಪ್ಪು ಅನ್ನೋದು ಕಷ್ಟ. ಇವತ್ತು ಪ್ರೀತಿ ಅನ್ನೋದು ಕೂಡ ಒಂದು ಬಿಸ್ನೆಸ್ ಆಗಿ ಹೋಗಿದೆ. ಯಾರು ಕೂಡ ಸುಖ ಸುಮ್ಮನೆ ಪ್ರೀತಿ ಮಾಡುವುದಿಲ್ಲ. ಎಲ್ಲರೂ ತಮ್ಮ ತಮ್ಮ ಲಾಭಕ್ಕೆ ಪ್ರೀತಿ ಮಾಡುತ್ತಾರೆ ಅನ್ನುವ ವಿಷಯ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಅಷ್ಟೇ ಅಲ್ಲದೆ ನಾನು ಮೊದಲೇ ಹೇಳಿದ ಹಾಗೆ ಕುಡಿದ ನಶೆಯಲ್ಲಿ ತೆಗೆದುಕೊಂಡ ನಿರ್ಧಾರಗಳು ತುಂಬಾನೇ ಅಪಾಯಕಾರಿಯಾಗಿರುತ್ತವೆ. ಹೀಗಾಗಿ ಕುಡಿದಾಗ ಮಾತ್ರ ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳಬೇಡಿ. ಹೀಗೆ ಕುಡಿದಾಗ ತೆಗೆದುಕೊಂಡ ನಿರ್ಧಾರಗಳು ನಿಮ್ಮ ಜೀವನವನ್ನೇ ಹಾಳು ಮಾಡುತ್ತವೆ. ಇದಕ್ಕೆ ಜಲವಂತ ಉದಾಹರಣೆಯೇ darshan ಹಾಗೂ ರೇಣುಕಾಸ್ವಾಮಿ ಪ್ರಕರಣ. ದುಡುಕಿ ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳಬೇಡಿ.